Tulunadu Varthe, ತುಳುನಾಡ ಸಂಸ್ಕೃತಿಯ ದೀವಟಿಗೆ.
ನಮ್ಮ ಪ್ರಧಾನಮಂತ್ರಿಯ ಆರ್ಥಿಕ ಶಿಸ್ತಿನ ಕಾರಣಕ್ಕೆ, ಯೋಜನೆಯ ಅನುಷ್ಠಾನದ ಬಗೆಗಿನ ಬದ್ಧತೆಯ ಕಾರಣಕ್ಕೆ, ಅಧಿಕಾರಿಗಳನ್ನು ಕೆಲಸ ಮಾಡಿಸುವ ತಾಕತ್ತಿನ ಕಾರಣಕ್ಕೆ ಮತ್ತು ಪ್ರಾಮಾಣಿಕವಾಗಿ ಭ್ರಷ್ಟಾಚಾರ ಮುಕ್ತ ಒಂದು ರಾಷ್ಟ್ರ ನಿರ್ಮಾಣದ ಕಾರಣಕ್ಕೆ ಇಷ್ಟೊಂದು ಯಶಸ್ವಿಯಾಗಿ ಫ್ರೆಜೈಲ್ 5ನಿಂದ ದುರ್ಬಲ 5 ಆರ್ಥಿಕತೆಯಿಂದ ಇವತ್ತು 5ನೇ ದೊಡ್ಡ ಆರ್ಥಿಕತೆಗೆ ನಾವು ತಲುಪಿದ್ದೇವೆ. ಅಂತ ಒಂದು ಪ್ರಧಾನಮಂತ್ರಿಯನ್ನು ನಾವು ಪಡೆದಿದ್ದೇವೆ. ಅವರು ಕಳೆದ 10 ವರ್ಷ ಒಂದು ರಜೆಯನ್ನು ತೆಗೆದುಕೊಳ್ಳಿಲ್ಲ. ಈ ದಿನದ 24 ಗಂಟೆ ಕೆಲಸ ಮಾಡ್ತಾರೆ, 365 ದಿವಸ ಕೆಲಸ ಮಾಡ್ತಾರೆ. ಇದನ್ನು ಕೇಳಿದ್ದೇವೆ ನಾವು, ನೋಡಿದ್ದೇವೆ ನಾವು. ಸಾಧಾರಣವಾದ ನಾಯಕತ್ವ ಅಲ್ಲ ಇದು ಬಂಧುಗಳು. ಇಂಥ ಒಂದು ನಾಯಕತ್ವ ಸಿಕ್ಕಿರುವ ಸಂದರ್ಭದಲ್ಲಿ, ಇಂಥ ಒಂದು ಯುಗ ಪುರುಷನ ನಾಯಕತ್ವದ ಸಂದರ್ಭದಲ್ಲಿ, ವಿಚಾರದ ಬಗೆಗಿನ ಬದ್ಧತೆ ಅವರದ್ದು, ಯಾವುದೇ ಕಾಂಪ್ರಮೈಸ್ ಅವರ ವಿಚಾರದಲ್ಲಿ ಮಾಡಲಿಲ್ಲ. ಕಳೆದ 10 ವರ್ಷದ ಅವರ ಮತ್ತೊಂದು ದೊಡ್ಡ 2 ಸಾಧನೆಗಳನ್ನು ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡಲೇಬೇಕು. ಆರ್ಟಿಕಲ್ 370ಯನ್ನು ಅವರು ಯಾವ ರೀತಿ ತೆಗೆದರು ಅನ್ನುವಂಥದ್ದನ್ನು ನಾವು ನೋಡಬೇಕು. ಆರ್ಟಿಕಲ್ 370ಯ ಕಾರಣಕ್ಕೆ ನಮ್ಮ ಪಾರ್ಟಿಯ ಉದಯ ಆಯಿತು. ಈ ದೇಶದಲ್ಲಿ ನಮ್ಮ ಪಾರ್ಟಿ ಜನಸಂಘದ ಉದಯ ಯಾಕಾಯ್ತಂದ್ರೆ ಕೇಳಿದ್ರೆ, ಈ ದೇಶದಲ್ಲಿ 2 ಕಾನೂನು ಇರಬಾರ್ದು, 2 ಪ್ರಧಾನಿ ಇರಬಾರ್ದು ಅನ್ನುವಂಥ ಕಾರಣಕ್ಕೆ ನಮ್ಮ ಪಾರ್ಟಿಯ ಉದಯ ಆಯಿತು. ಆ ವಿಚಾರದ ಬದ್ಧತೆಯನ್ನು ಇವತ್ತಿನವರೆಗೆ ಉಳಿಸಿಕೊಂಡು ಆರ್ಟಿಕಲ್ 370ಯನ್ನ ಎಲ್ಲರ ಒಪ್ಪಿಗೆಯನ್ನು ಪಡೆದುಕೊಂಡು ಈ ದೇಶದಲ್ಲಿ ಯಾವುದೇ ಸಮಸ್ಯೆ ಆಗದ ರೀತಿಯಲ್ಲಿ ತಾವು ಕೊಟ್ಟಿರುವ ಶಕ್ತಿಯ ಕಾರಣಕ್ಕೆ, ತಾವು ಕೊಟ್ಟಿರುವ ಬಹುಮತದ ಕಾರಣಕ್ಕೆ, ಈ ದೇಶದ ಜನ ಕೊಟ್ಟಿರುವ ಶಕ್ತಿಯ ಕಾರಣಕ್ಕೆ ಅತ್ಯಂತ ಸುಲಲಿತವಾಗಿ ತೆಗೆದುಕೊಂಡು ಇಡೀ ರಾಷ್ಟ್ರವನ್ನು ಅಖಂಡವಾಗಿ ಸಮೃದ್ಧವಾಗಿ ಬೆಳೆಸುವ ಸಂಕಲ್ಪವನ್ನು ನಮ್ಮ ಪ್ರಧಾನಮಂತ್ರಿ ಮಾಡಿದ್ದಾರೆ. ನಾನು ಸೈನ್ಯದಲ್ಲಿ ಕೆಲಸ ಮಾಡಿ ಬಂದವನು, ಕಾಶ್ಮೀರದಲ್ಲಿ ಓಡಾಡಿದವನು, ಕಾಶ್ಮೀರದ ಜನರ ಜೊತೆ ಸಂವಾದವನ್ನು ಮಾಡಿದವನು. ಕಾಶ್ಮೀರದ ಜನರ ಜೊತೆ ಆರ್ಟಿಕಲ್ 370 ಇರುವಂತಹ ಸಂದರ್ಭದಲ್ಲಿ, ಆರ್ಟಿಕಲ್ 370 ಇಲ್ಲದಿರುವಂತಹ ಸಂದರ್ಭದಲ್ಲಿ, ಎರಡೂ ಸಂದರ್ಭದಲ್ಲಿ ಸಂವಾದವನ್ನು ಮಾಡಿದ್ದೇನೆ ನಾನು. ಬಂಧುಗಳೇ, ಆರ್ಟಿಕಲ್ 370 ಮುಖಾಂತರ ಯಾವುದೇ ಒಬ್ಬ ಕಾಶ್ಮೀರಿಗೆ ಲಾಭ ಆಗಲಿಲ್ಲ. ಲಾಭ ಆಗಿರುವುದು ಈ ರಾಷ್ಟ್ರದ 2 ಕುಟುಂಬಗಳಿಗೆ ಮಾತ್ರ. ನಾವು ಸತ್ಯವನ್ನು ನಿರಂತರವಾಗಿ ಹೇಳಬೇಕು, ಸತ್ಯವನ್ನು ಹೇಳೋದ್ರಲ್ಲಿ ಯಾವುದೇ ಮುಚ್ಚುಮರೆ ಇರಬಾರ್ದು. ಆರ್ಟಿಕಲ್ 370 ಯಾರಿಗಾದ್ರೂ ಲಾಭ ಆಗಿದ್ರೆ ಅದು ಅಬ್ದುಲ್ಲಾ ಕುಟುಂಬಕ್ಕೆ ಮತ್ತು ನೆಹರು ಕುಟುಂಬಕ್ಕೆ ಮಾತ್ರ. ಇವತ್ತು ತೊಂದರೆ ಯಾರಿಗಾದ್ರೂ ಆಗಿದ್ರೆ ಆ 2 ಕುಟುಂಬಕ್ಕೆ ಮಾತ್ರ. ದೇಶದ ಎಲ್ಲ ಜನರು ಇದನ್ನು ಅತ್ಯಂತ ಸಹರ್ಷದಿಂದ ಸ್ವಾಗತವನ್ನು ಮಾಡಿದ್ದಾರೆ. ಅಂತ ವಿಚಾರದ ಬದ್ಧತೆಯ ಒಂದು ಪಾರ್ಟಿ ಇದ್ರೆ ಅದು ಭಾರತೀಯ ಜನತಾ ಪಾರ್ಟಿ. ತಾವು ಕೊಟ್ಟಿರುವ ಶಕ್ತಿಯ ಕಾರಣಕ್ಕೆ ಇಂಥ ಒಂದು ಸಾಧನೆಯನ್ನು ಮಾಡಿದ್ದೇವೆ ನಾವು.